Let's turn now to Colossians in chapter three.
ಕೊಲೊಸ್ಸೆ ಅವರಿಗೆ ಮೂರನೇ ಅಧ್ಯಾಯಕ್ಕೆ ತಿರುಗಿಸಿಕೊಳ್ಳೋಣ.
Colossians chapter three, it says here about peace again.
ಕೊಲೊಸ್ಸೆ ಮೂರನೇ ಅಧ್ಯಾಯದಲ್ಲಿ ಇಲ್ಲಿ ಮತ್ತೊಮ್ಮೆ ಸಮಾಧಾನದ ಕುರಿತು ಮಾತನಾಡಲ್ಪಟ್ಟಿದೆ.
Glory to God in the highest and peace in the hearts of men with whom God is pleased.
ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ದೇವರೊಲಿದವರಿಗೆ ಸಮಾಧಾನ.
I want to have peace in my heart. It's one proof to me that God is pleased with me.
ನನ್ನ ಹೃದಯದಲ್ಲಿ ಸಮಾಧಾನವು ನೆಲೆಸಿರಬೇಕೆಂದು ನಾನು ಬಯಸುತ್ತೇನೆ. ಅದಕ್ಕೆ ಒಂದು ರುಜುವಾತು ಏನಪ್ಪ ಆ ಸಮಾಧಾನಕ್ಕೆ ಅಂದರೆ ದೇವರು ನನ್ನನ್ನು ಮೆಚ್ಚಿರುವುದಾಗಿದೆ.
And here it says in Colossians three fifteen, let the peace of Christ rule in your hearts.
ಕೊಲೊಸ್ಸೆಯವರಿಗೆ ಮೂರನೇ ಅಧ್ಯಾಯ ಹದಿನೈದನೇ ವಚನ ಈ ರೀತಿ ಹೇಳುತ್ತೆ, ದೇವರ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಆಳಲಿ ಎಂಬುದಾಗಿ.
And in the margin of my Bible it reads, be the referee.
ನನ್ನ ಸತ್ಯವೇದದ ಮಾರ್ಜಿನಲ್ಲಿ ಅಂದರೆ ಅಂಚಿನಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ, ಸಮಾಧಾನವು ರೆಫರಿಯಂತಿರಲಿ, ಅಂದರೆ ತೀರ್ಪುಗಾರನಂತಿರಲಿ ಅಂತ.
Let peace be the referee in your heart.
ಸಮಾಧಾನವು ನಿಮ್ಮ ಹೃದಯದಲ್ಲಿ ತೀರ್ಪುಗಾರನಂತೆ ಇರಲಿ, ಅಂದರೆ ರೆಫರಿ ಆಗಿರಲಿ.
That means
ಅದರ ಅರ್ಥ,
when it's, it's like a, a game, you know, in a, there are many games where there are referees. Soccer, for example, there's a referee, or in basketball, there's a referee.
ಅನೇಕ ಆಟಗಳಲ್ಲಿ ಬಾಸ್ಕೆಟ್ ಬಾಲ್ ಆಗಬಹುದು, ಸಾಕರ್ ಅನ್ನುವಂಥ ಆಟ ಆಗಬಹುದು, ಇದರಲ್ಲಿ ರೆಫರಿ ಅನ್ನುವಂಥವರು ಇರ್ತಾರೆ, ಅಂದರೆ ಆಟದ ತೀರ್ಪುಗಾರರು.
And when the referee blows a whistle, <laughs> whatever you're doing, you have to stop.
ಆ ರೆಫರಿಯು ಅಂದರೆ ತೀರ್ಪುಗಾರನು ವಿಸಲನ್ನು ಹೊಡೆದಾಗ ನೀವು ಏನನ್ನೇ ಮಾಡ್ತಿದ್ರೂ ಕೂಡ ಅದನ್ನು ಮೊದಲು ನಿಲ್ಲಿಸಿಬಿಡಬೇಕಾಗುತ್ತದೆ.
After the whistle, everything you do is not counted.
Whistle ಆದ ನಂತರ ನೀವು ಮಾಡುವಂಥ ಯಾವುದೂ ಕೂಡ ಲೆಕ್ಕಕ್ಕೆ ಬರುವುದಿಲ್ಲ.
You kick the ball into the goal, not counted. You throw the ball into the basket, not counted.
ನೀವು ಬಾಲನ್ನು ಒದೆಯಬಹುದು, ಅದು ಲೆಕ್ಕಕ್ಕೆ ಬರೋದಿಲ್ಲ. ಬಾಸ್ಕೆಟ್ನಲ್ಲಿ ಬಾಲನ್ನು ಹಾಕಬಹುದು, ಅದು ಕೂಡ ಲೆಕ್ಕಕ್ಕೆ ಬರುವುದಿಲ್ಲ.
You have to come back to the place where a foul was committed.
ಎಲ್ಲಿ ತಪ್ಪು ಆಗಿದೆಲ್ಲ ಅಲ್ಲಿ ನೀವು ಹಿಂತಿರುಗಿ ಮತ್ತೊಮ್ಮೆ ಬರಬೇಕಾಗುತ್ತದೆ.
That's the meaning of the referee blowing the whistle.
ರೆಫರಿಯು ವಿಸಲ್ ಹಾಕುತ್ತಿರುವುದರ ಅರ್ಥ ಅದೇ ಆಗಿದೆ.
Set that foul right and then proceed with the game.
ಆ ಒಂದು ತಪ್ಪನ್ನು ಸರಿಪಡಿಸಿ ನಂತರ ಮುಂದಿನ ಪಂದ್ಯವನ್ನು ಅಂದರೆ ಆಟವನ್ನು ಆರಂಭಿಸಬಹುದಾಗಿದೆ.
That's the example used here.
ಅದೇ ಒಂದು ಉದಾಹರಣೆಯನ್ನು ಇಲ್ಲಿ ಉಪಯೋಗಿಸಿರುವಂಥದ್ದು.
When you lose peace in your heart,
ನೀವು ನಿಮ್ಮ ಹೃದಯದಲ್ಲಿ ಸಮಾಧಾನವನ್ನು ಕಳೆದುಕೊಂಡಾಗ
you feel a bit uneasy.
about something in your heart,
ನಿಮ್ಮ ಹೃದಯದಲ್ಲಿ ಯಾವುದಾದರೂ ಒಂದು ವಿಷಯಕ್ಕೆ ನೆಮ್ಮದಿ ಅನ್ನುವಂಥದ್ದು ಇರುವುದಿಲ್ಲ ಅಥವಾ ಅಶಾಂತಿಯು ನೆಲೆಸಿರುತ್ತದೆ.
the referee's blown the whistle.
ಅದರರ್ಥ ತೀರ್ಪುಗಾರನು, ರೆಫರಿಯು ವಿಸಲ್ ಊದುತ್ತಿರುತ್ತಾರೆ ಅಂತ ಅರ್ಥ.
And you have to stop.
ಮತ್ತು ನೀವು ಅಲ್ಲಿ ನಿಂತುಕೊಳ್ಳಬೇಕಾಗ.
Whatever you're doing, you got to stop. It's like uh, while you were doing something important, a thorn got into your hand or foot. You'll stop. You won't continue.
ಅದರರ್ಥ ನೀವು ಏನೇ ಮಾಡ್ತಿದ್ರೂ ಕೂಡ ಅದನ್ನು ನಿಲ್ಲಿಸಬೇಕು. ಅದು ಯಾವ ಥರಪ್ಪ ಅಂದರೆ, ನೀವು ಏನೋ ಒಂದು ಮುಖ್ಯವಾದ ಕೆಲಸವನ್ನು ಮಾಡ್ತಿರ್ತೀರಿ, ಆ ಸಮಯದಲ್ಲಿ ಒಂದು ಮುಳ್ಳು ನಿಮ್ಮ ಪಾದಕ್ಕಾಗಲಿ ಅಥವಾ ಕೈಗಾಗಲಿ ಚುಚ್ಚಿಕೊಳ್ಳುತ್ತೆ. ಆಗ ನೀವು ಆ ಕೆಲಸವನ್ನು ನಿಲ್ಲಿಸಿಬಿಡ್ತೀರಿ, ಮುಂದುವರಿಯೋದಿಲ್ಲ.
You'll pull out that thorn and then continue. That's exactly what it's saying here.
ನೀವೇನು ಮಾಡ್ತೀರಪ್ಪ ಅಂದರೆ ಆಗ ಮುಳ್ಳನ್ನು ಹೊರ ತೆಗೆದು ಮುಂದಿನ ಕೆಲಸವನ್ನು ಕೈಗೊಳ್ಳುತ್ತೀರಿ. ಅದು ಈ ರೀತಿಯಾಗಿ ಹೇಳಲ್ಪಟ್ಟಿದೆ ಇಲ್ಲಿ.
You have lost the peace.
ನೀವು ಸಮಾಧಾನವನ್ನು ಕಳೆದುಕೊಂಡಿದ್ರಿ ಅಂದರೆ
Go and set that right. Let the peace of Christ be the referee in your heart.
ಹೋಗಿ ಆ ವಿಷಯವನ್ನು ಸರಿಪಡಿಸ್ರಿ. ಕ್ರಿಸ್ತನ ಸಮಾಧಾನವು ನಿಮ್ಮ ಹೃದಯದಲ್ಲಿ ರೆಫರಿಯಂತೆ ಇರಲಿ.
This is such an important thing.
ಇದು ಒಂದು ಬಹಳ ಮುಖ್ಯವಾದಂಥ ಸಂಗತಿ.
You know, in the Old Testament, it was not like that,
ನಿಮಗೆ ಗೊತ್ತಾ, ಹಳೆ ಒಡಂಬಡಿಕೆಯಲ್ಲಿ ಆ ರೀತಿಯಾಗಿರಲಿಲ್ಲ.
because people's conscience were not sensitive.
ಯಾಕಂದರೆ ಆಗಿನ ಜನರ ಮನಸ್ಸಾಕ್ಷಿಯು ಅಷ್ಟು ಸೂಕ್ಷ್ಮತೆಯಿಂದ ಕೂಡಿರಲಿಲ್ಲ.
They could do so many wrong things. Think of David, who had seven or eight wives, and
ಅವರು ಅನೇಕ ತಪ್ಪು ಸಂಗತಿಗಳನ್ನು ಮಾಡಿದ್ರು. ದಾವೀದನ ಕುರಿತಾಗಿ ಯೋಚಿಸ್ರಿ, ಏಳು ಅಥವಾ ಎಂಟು ಹೆಂಡತಿಯರನ್ನ ಆತ ಹೊಂದಿದ್ದ.
on top of that goes and commits adultery with somebody else's wife and murders her husband. How could a person ever do that?
ಅದಕ್ಕಿಂತ ಹೆಚ್ಚಾಗಿ ಆತನು ಹೋಗಿ ಮತ್ತೊಬ್ಬನ ಹೆಂಡತಿ ಕೂಡ ವ್ಯಭಿಚಾರ ಮಾಡಿ ಆಕೆಯ ಗಂಡನನ್ನ ಕೊಂದು ಆಕೆಯನ್ನೇ ಮದುವೆಯಾದ. ಒಬ್ಬ ವ್ಯಕ್ತಿಯು ಅದನ್ನ ಹೇಗೆ ಮಾಡಲಿಕ್ಕೆ ಸಾಧ್ಯ?
Who calls himself a servant of God?
ಆತನು ತನ್ನನ್ನು ತಾನು ದೇವರ ಸೇವಕನೆಂದು ಕರೆಸಿಕೊಳ್ಳಬಹುದು.
Or Samson, fooling around with women and then standing up for the Lord as a judge.
ಅಥವಾ ಸಂಸೋನನು
You say, how could people do that?
ಆತನು ಸ್ತ್ರೀಯರೊಟ್ಟಿಗೆ ಮೂಢತನದಿಂದ ನಡೆದುಕೊಂಡು ನಂತರದಲ್ಲಿ ಕರ್ತನಿಗಾಗಿ ನ್ಯಾಯಾಧಿಪತಿಯಾಗಿ ನಿಂತುಕೊಳ್ಳುವಂಥದ್ದು. ಹೇಗೆ ಜನರು ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ?
I'll tell you.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
One reason, they did not have the Holy Spirit within.
ಒಂದು ಕಾರಣ, ಅವರೊಳಗಡೆ ಪವಿತ್ರಾತ್ಮನು ನೆಲೆಗೊಂಡಿರಲಿಲ್ಲ.
The Holy Spirit is upon them to help them to do a, a work of delivering God's people, but He was not within.
ಪವಿತ್ರಾತ್ಮನು ಅವರ ಮೇಲೆ ಇದ್ದುಕೊಂಡು ಜನರನ್ನು ಬಿಡುಗಡೆಗೊಳಿಸುವಂಥ ಕಾರ್ಯದಲ್ಲಿ ಸಹಾಯ ಮಾಡುತ್ತಿದ್ದನು. ಆದರೆ ಪವಿತ್ರಾತ್ಮನು ಅವರ ಒಳಗಡೆ ನೆಲೆಗೊಂಡಿರಲಿಲ್ಲ.
Once the Holy Spirit comes within, it's called the Spirit of peace.
ಪವಿತ್ರಾತ್ಮನು ಒಂದು ಬಾರಿ ಒಳಗಡೆ ಬಂದಾಗ ಅದು ಸಮಾಧಾನದ ಆತ್ಮ ಎಂಬುದಾಗಿ ಕರೆಯಲ್ಪಡುತ್ತದೆ.
Let the peace of Christ be the referee.
ಕ್ರಿಸ್ತನ ಆತ್ಮವು ರೆಫರಿಯಾಗಿರಲಿ, ಅಂದರೆ ತೀರ್ಪುಗಾರನಂತೆ ಇರಲಿ.
The mind of the Spirit is peace.
ಆತ್ಮನ ಮನಸ್ಸು ಸಮಾಧಾನವಾಗಿದೆ.
It's very important, my dear brothers and sisters, first of all, to have peace in our heart with God always.
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಇದು ಬಹಳ ಮುಖ್ಯ. ಮೊದಲನೆಯದಾಗಿ ನಾವು ದೇವರೊಟ್ಟಿಗೆ ನಮ್ಮ ಹೃದಯದಲ್ಲಿ ಸಮಾಧಾನದಿಂದ ಇರಬೇಕು ಯಾವಾಗಲೂ.
And it's Only by keeping your conscience clear with God and with men.
ಅದು ನಿಮ್ಮ ಮನಸ್ಸಾಕ್ಷಿಯನ್ನು ಶುದ್ಧವಾಗಿರಿಸಿಕೊಳ್ಳುವುದರ ಮುಖೇನ, ದೇವರೊಟ್ಟಿಗೆ ಮತ್ತು ಮನುಷ್ಯರೊಟ್ಟಿಗೆ.
You know, when Zacchaeus, you know the story of Zacchaeus in Luke nineteen.
ನಿಮಗೆ ಗೊತ್ತಿದೆ ಜಕ್ಕಾಯನ ಕುರಿತಾಗಿ ಒಂದು ಕತೆ ಲೂಕ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಅದು ಹೇಳಲ್ಪಟ್ಟಿದೆ.
He was a man who was despised by others.
ಆತನು ಇತರರಿಂದ ತಿರಸ್ಕಾರಕ್ಕೆ ಒಳಗಾದಂಥ ಮನುಷ್ಯನಾಗಿದ್ದನು.
But the Holy Spirit knew that even though he was a very rich man, he had cheated so many people,
ಆದರೆ ಪವಿತ್ರಾತ್ಮನಿಗೆ ಆತನ ಕುರಿತಾಗಿ ತಿಳಿದಿತ್ತು, ಆತನು ಐಶ್ವರ್ಯವಂತನಾಗಿದ್ದರೂ ಕೂಡ ಆತನು ಅನೇಕರಿಗೆ ವಂಚನೆ ಮಾಡಿದ್ದನು.
there was a conviction in his heart.
ಆತನ ಹೃದಯದಲ್ಲಿ ಒಂದು ತಪ್ಪಿನ ಅರಿವು ಉಂಟಾಗುತ್ತದೆ.
It's like that woman caught in adultery,
ಅದು ಯಾವ ಥರಪ್ಪ ಅಂದರೆ ಸ್ತ್ರೀಯು ವ್ಯಭಿಚಾರದಲ್ಲಿ ಸಿಕ್ಕಿ ಹಾಕಿಕೊಂಡ ಪ್ರಕಾರ.
or the Samaritan woman who had divorced five men and was now sleeping with a man who's not even her husband.
ಸಮರ್ಯಾದ ಸ್ತ್ರೀಯು ಐದು ಜನ ಗಂಡಂದರಿಗೆ ವಿಚ್ಛೇದನವನ್ನ ನೀಡಿ ತನ್ನ ಗಂಡನಲ್ಲದವನೊಟ್ಟಿಗೆ ವ್ಯಭಿಚಾರದಲ್ಲಿ ತೊಡಗಿರುವಂಥದ್ದು.
The Holy Spirit saw some longing in their heart for goodness.
ಪವಿತ್ರಾತ್ಮನು ಅವರ ಹೃದಯದ ಒಳಗಡೆ ಒಳ್ಳೆಯದನ್ನ ಮಾಡಲು ಬಯಕೆಯನ್ನು ಹೊಂದಿರುವಂಥ ಬೀಜವನ್ನ ಬಿತ್ತಿದನು.
You know, you wouldn't think that a woman who's divorced five times and sleeping around with some man, ah, oh, she's gone case. No, she's not a gone case.
ನೀವು ಅನ್ಕೋಬಹುದು, ಒಬ್ಬ ಸ್ತ್ರೀಯು ಐದು ಜನ ಗಂಡಂದರಿಗೆ ವಿಚ್ಛೇದನ ನೀಡಿರುವಂಥದ್ದು, ತನ್ನ ಗಂಡನು ಅಲ್ಲದವನೊಟ್ಟಿಗೆ ವ್ಯಭಿಚಾರ ಮಾಡಿರುವಂಥದ್ದು, ಈಕೆಯ ಕತೆ ಮುಗಿದು ಹೋಯಿತು ಅಂತ ಅನ್ಕೋಬಹುದು ನೀವು. ಇಲ್ಲ, ಮುಗಿದಿಲ್ಲ ಏನ.
There was a desire in her heart, so the Holy Spirit sent Jesus to Samaria.
ಆಕೆಯ ಹೃದಯದಲ್ಲಿ ಬಯಕೆ ಇದ್ದಿದ್ದರಿಂದ ಪವಿತ್ರಾತ್ಮನು ಯೇಸುವನ್ನ ಸಮರ್ಯಕ್ಕೆ ಕಳುಹಿಸಿಕೊಟ್ಟನು.
Even the Jews did not normally walk through Samaria. Jesus went through because he had to help her.
ಯಹೂದ್ಯರು ಸಾಮಾನ್ಯವಾಗಿ ಸಮರ್ಯದ ಕಡೆ ಹೋಗೋದಿಲ್ಲ, ಆದರೆ ಯೇಸು ಸ್ವಾಮಿ ಆ ಮಾರ್ಗದಲ್ಲಿ ಹಾದು ಹೋದ್ರು, ಯಾಕಂದ್ರೆ ಆಕೆಗೆ ಸಹಾಯ ಮಾಡಲು.
There are a lot of people whom we would look down upon and despise,
ನಾವು ಯಾರೆಲ್ಲ ಜನರನ್ನ ಬಹಳ ಕೆಳಗೆ ನೋಡ್ತೀವಲ್ಲ ಮತ್ತು ಅವರನ್ನ ಅಲಕ್ಷ್ಯ ಮಾಡಿರ್ತೀವಲ್ಲ,
who we think they're, they're, they're not interested in God. Maybe there's a spark of something there, they're longing.
ನಾವು ಅಂದ್ಕೋಬಹುದು, ಏ ಅವರಿಗೆ ದೇವರಲ್ಲಿ ಆಸಕ್ತಿ ಇಲ್ಲ ಅಂತ. ಆದರೆ ಅವರ ಹೃದಯದ ಅಂತರಾಳದಲ್ಲಿ ಒಂದು ಒಳ್ಳೆಯ ಬಯಕೆಯ ಕಣ ಇರಬಹುದು.
They're longing for somebody to go and speak to them.
ಆ ಬಯಕೆ ಏನಾಗಿರಬಹುದಪ್ಪ ಅಂದರೆ ಯಾರಾದರೂ ಬಂದು ನಮ್ಮ ಬಳಿಗೆ ಮಾತನಾಡಲಿ ಅನ್ನುವಂಥದ್ದಾಗಿರಬಹುದು.
You wouldn't have thought a man like Saul of Tarsus killing everybody would have any conscience, but he did, and God changed him and made him the greatest apostle.
ನಾವು ತಾರ್ಸಾದ ಸೌಲನ ಕುರಿತಾಗಿ ಅಷ್ಟು ಯೋಚನೆ ಮಾಡಿರೋದಿಲ್ಲ. ಆತನು ಕ್ರೈಸ್ತರನ್ನು ಕೊಲ್ಲುತ್ತಿದ್ದನು, ಆತನಿಗೆ ಮನಸ್ಸಾಕ್ಷಿ ಇಲ್ಲ ಅಂತ ನಾವು ಯೋಚಿಸಿರಬಹುದು. ಆದರೆ ದೇವರು ಆತನನ್ನು ಬದಲಾಯಿಸಿ ದೊಡ್ಡ ಅಪೋಸ್ತಲನನ್ನಾಗಿ ಮಾರ್ಪಡಿಸಿದರು.
So here was Zacchaeus.
And the Holy Spirit saw that there was a need in him.
ಇಲ್ಲಿ ಜಕ್ಕಾಯನ ಕುರಿತಾಗಿ ಏನಪ್ಪ ಅಂದರೆ, ಪವಿತ್ರಾತ್ಮನು ಆತನ ಹೃದಯದಲ್ಲಿದ್ದಂಥ ಅಗತ್ಯತೆಯನ್ನು ನೋಡಿದನು.
And that's why he climbed a tree to see Jesus.
ಅದಕ್ಕಾಗಿ ಜಕ್ಕಾಯನು ಯೇಸುವನ್ನ ನೋಡಲು ಮರದ ಮೇಲೆ ಹತ್ತಿ ಕುಳಿತನು.
And the Holy Spirit prompted Jesus to go to his house.
ಯೇಸುಸ್ವಾಮಿಯನ್ನ ಪವಿತ್ರಾತ್ಮನು ಪ್ರೇರೇಪಿಸಿದನು ಜಕ್ಕಾಯನ ಮನೆಯ ಒಳಗೆ ಹೋಗುವಂತೆ.
And it's very interesting to see there in Matthew nineteen, just before he entered his house, he stopped.
ಲೂಕ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಬಹಳ ಆಸಕ್ತಿಕರ ವಿಷಯ ಇದೆ. ಯೇಸುಸ್ವಾಮಿಯು ಆತನ ಮನೆ ಪ್ರವೇಶಿಸುವ ಮೊದಲು ಜಕ್ಕಾಯನು ನಿಂತುಕೊಳ್ಳುತ್ತಾನಲ್ಲಿ.
It's an amazing word. I don't see it anywhere else in Scripture.
ಇದು ಬಹಳ ವಿಸ್ಮಯವಾದಂಥ ವಚನ. ಈ ಥರ ವಚನ ನಾನು ಸತ್ಯವೇದದಲ್ಲಿ ನೋಡಲಿಲ್ಲ.
It says in Luke nineteen nine, as they were walking, Zacchaeus stopped.
ಲೂಕ ಹತ್ತೊಂಬತ್ತನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನ, ಅವರು ನಡೆದುಕೊಂಡು ಹೋಗುತ್ತಿರುವಾಗ ಜಕ್ಕಾಯನು ನಿಂತುಕೊಂಡನು.
Can you picture this in your mind?
ಇದನ್ನು ನಿಮ್ಮ ಮನಸ್ಸಿನಲ್ಲಿ ಚಿತ್ರಣ ಮಾಡ್ಕೊಳ್ತೀರಾ?
Jesus and Zacchaeus walking towards his house,
ಯೇಸುಸ್ವಾಮಿ ಮತ್ತು ಜಕ್ಕಾಯನು ಜಕ್ಕಾಯನ ಮನೆಗೆ ಹೋಗ್ತಾ ಇರ್ತಾರೆ ನಡೆದುಕೊಂಡು.
and just outside the gate, he stops.
ದ್ವಾರದ ಸ್ವಲ್ಪ ಹೊರಗಡೆನೆ ಜಕ್ಕಾಯನು ನಿಲ್ಲಿಸಿಕೊಳ್ಳುತ್ತಾನೆ.
And he, I want to expand on what he said.
ಆತನು ಹೇಳಿದ್ದನ್ನು ವಿಸ್ತರಿಸಿ ಹೇಳುತ್ತೇನೆ.
Lord, you can't enter my house.
ಕರ್ತನೆ, ನೀನು ನನ್ನ ಮನೆಯನ್ನು ಪ್ರವೇಶಿಸಲು ಆಗುವುದಿಲ್ಲ.
It's a polluted house
ಇದು ಕಲುಷಿತಗೊಂಡಂಥ ಮನೆ.
because I've swindled a lot of people's money
ಯಾಕಂದರೆ ನಾನು ಅನೇಕ ಜನರ ಹಣವನ್ನು ವಂಚಿಸಿದ್ದೇನೆ ಮತ್ತು ಅದರಿಂದ ಈ ಮನೆಯನ್ನು ಕಟ್ಟಿಕೊಂಡಿದ್ದೇನೆ.
and built this house. It's built with crooked, cheating money.
ಈ ಮನೆಯು ತಪ್ಪಾದ ಮತ್ತು ವಂಚನೆಯಿಂದ ಕೂಡಿದ ಹಣದಿಂದ ಕಟ್ಟಲ್ಪಟ್ಟಿದೆ.
So you can't enter it till I set something right.
ನಾನು ವಿಷಯವನ್ನು ಸರಿಪಡಿಸುವವರೆಗೂ ನೀನು ಪ್ರವೇಶಿಸಲು ಆಗುವುದಿಲ್ಲ.
I want to give you my promise right now
ನಾನು ಈ ಕ್ಷಣನೇ ಮಾತು ಕೊಡ್ತೇನೆ, ಅಂದರೆ ವಾಗ್ದಾನ ಮಾಡ್ತೇನೆ.
that all the people whom I cheated in all these years,
ಈ ಎಲ್ಲ ವರ್ಷಗಳಲ್ಲಿ ನಾನು ಯಾರ್ಯಾರಿಗೆಲ್ಲ ಮೋಸ ಮಾಡಿದ್ದೇನಲ್ಲ, ಅಂದರೆ ವಂಚನೆ ಮಾಡಿದ್ದೇನಲ್ಲ,
I'll find out where they are and I'll go back and return four times, that is interest plus extra, the harm that I did to them.
ನಾನು ಯಾರ್ಯಾರಿಗೆಲ್ಲ ಹಾನಿ ಮಾಡಿದ್ದೇನಲ್ಲ, ಅಂದರೆ ನಷ್ಟ ಮಾಡಿದ್ದೇನಲ್ಲ, ಅವ್ರನ್ನೆಲ್ಲ ಹುಡುಕಿ ಅವರಿಗೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ, ಅಂದರೆ ಬಡ್ಡಿ ಸಮೇತ ಹಿಂದಕ್ಕೆ ವಾಪಸ್ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾನಲ್ಲಿ.
And there are some people, I don't even know their address, I don't know where they are,
ಕೆಲವು ಜನರ ವಿಳಾಸ ನನಗೆ ಗೊತ್ತಿಲ್ಲ, ಅವರು ಎಲ್ಲಿ ನೆಲೆಗೊಂಡಿದ್ದಾರೆ ಅನ್ನುವುದು ನನಗೆ ತಿಳಿದಿಲ್ಲ.
but I know how much I've cheated. I'm going to take all that money,
ಆದರೆ ನನಗೆ ಗೊತ್ತಿದೆ ಎಷ್ಟು ವಂಚನೆ ಮಾಡಿದ್ದೇನೆ ಅಂತ. ಅಷ್ಟು ಹಣವನ್ನು ನಾನು ತೆಗೆದುಕೊಳ್ಳುತ್ತೇನೆ.
that's almost half my wealth, and I'll give it to the poor.
ಅದು ನನ್ನ ಸೊತ್ತಿನಲ್ಲಿ ಅರ್ಧ ಭಾಗ ಆಗತ್ತೆ. ಆ ಅರ್ಧ ಭಾಗವನ್ನು ಬಡವರಿಗೆ ಕೊಡುತ್ತೇನೆ.
Because I can't keep it. It's money obtained unrighteously.
ಅದು ಅನೀತಿಯಿಂದ ಗಳಿಸಿಕೊಂಡಂಥ ಹಣ, ಅದನ್ನು ನನ್ನ ಬಳಿಗೆ ಇಟ್ಟುಕೊಳ್ಳಲು ಬರುವುದಿಲ್ಲ.
I don't want a single cent in my bank account which I have earned unrighteously.
ಅನೀತಿಯಿಂದ ಗಳಿಸಿದಂಥ ಯಾವುದೇ ಹಣವು, ಅಂದರೆ ಒಂದು ಪೈಸೆ ಕೂಡ ನನ್ನ ಬ್ಯಾಂಕ್ ಖಾತೆಯಲ್ಲಿ ಇರಬಾರದು.
And all these people I know, I'll return it personally.
ನನಗೆ ಯಾರ್ಯಾರೆಲ್ಲ ಗೊತ್ತಿದಾರಲ್ಲ ಅವರಿಗೆ ವೈಯಕ್ತಿಕವಾಗಿ ವಾಪಸ್ ಕೊಡ್ತೇನೆ ಹೋಗಿ.
And do you know that's the only time
ನಿಮಗೆ ಗೊತ್ತಾ, ಇದು ಒಂದೇ ಬಾರಿ
that Jesus gave this amazing answer?
ಯೇಸು ಸ್ವಾಮಿಯು ಬಹಳ ವಿಸ್ಮಯವಾದಂಥ ಉತ್ತರವನ್ನು ಕೊಡ್ತಾರೆ ಇಲ್ಲಿ.
You read through the whole Gospels. So one man, he gave this amazing answer.
ಇಡೀ ಸುವಾರ್ತೆಗಳನ್ನು ನೀವು ಓದ್ರಿ, ಈ ಒಬ್ಬ ವ್ಯಕ್ತಿಗೆ ಬಹಳ ವಿಸ್ಮಯವಾದಂಥ ಒಂದು ವಚನ ಅಂದರೆ ಮಾತನ್ನ ಕೊಡ್ತಾರೆ.
Verse nine, Luke nineteen nine, today salvation has come.
ಲೂಕ ಹತ್ತೊಂಬತ್ತನೇ ಅಧ್ಯಾಯ ಒಂಬತ್ತನೇ ವಚನ, ಈ ದಿನ ಈ ಮನೆಗೆ ರಕ್ಷಣೆ ಆಯಿತು ಎಂಬುದಾಗಿ.
When did salvation come to this man?
ಈ ವ್ಯಕ್ತಿಗೆ ಯಾವಾಗ ರಕ್ಷಣೆಯು ಬಂದಿತು?
When he decided to set everything right.
ಆತನು ಪ್ರತಿಯೊಂದನ್ನು ಸರಿಪಡಿಸಲು ನಿರ್ಧರಿಸಿದಾಗ.
And he didn't escape by saying, oh, some people, Lord, I don't know their address. How can I return it? He didn't take that easy way out.
ಆತನು ಕೆಲವರು ನನಗೆ ಗೊತ್ತಿಲ್ಲ ದೇವರೇ ಎಲ್ಲಿದ್ದಾರೆ ಅಂತ ಹೇಳಿ ತಪ್ಪಿಸಿಕೊಳ್ಳಿಲ್ಲ. ಆ ರೀತಿಯಾಗಿ ಆತ ಯೋಚನೆ ಮಾಡಲಿಲ್ಲ.
He said, no, I don't know the address. I cannot return it to them.
ನನಗೆ ಅವ್ರ ವಿಳಾಸ ಗೊತ್ತಿಲ್ಲ, ಅವರಿಗೆ ಹಿಂತಿರುಗಿ ಹೋಗಿ ನನಗೆ ಕೊಡಲು ತಿಳಿದಿಲ್ಲ,
But it's not my money, so I'll give it to the poor.
ಅದು ನನ್ನ ಹಣ ಅಲ್ಲ, ಹಾಗಾಗಿ ಅದನ್ನು ಬಡವರಿಗೆ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾನೆ.
Or today I'd say I'd put it in the church offering box.
ಇವತ್ತಿನ ರೀತಿ ಹೇಳೋದಾದರೆ ನಾನು ಸಭೆಯ ಕಾಣಿಕೆಯ ಡಬ್ಬಿಯಲ್ಲಿ ಆ ಹಣವನ್ನು ಹಾಕುತ್ತೇನೆ.
Because ultimately God is the owner of everything.
ಯಾಕಂದರೆ ಕೊನೆಯದಾಗಿ ಹೇಳಬೇಕಪ್ಪ ಅಂದರೆ ದೇವರೇ ಎಲ್ಲದಕ್ಕೂ ಯಜಮಾನನು.
And the Son of Man, verse ten, has come to seek and to save even people who are lost in the love of money. That's the meaning of verse ten.
ಹತ್ತನೇ ವಚನ, ಯಾಕಂದರೆ ಮನುಷ್ಯಕುಮಾರನು ಹಣದ ವಿಷಯದಲ್ಲಿ ಪ್ರೀತಿ ಹೊಂದಿ ಅದರಲ್ಲಿ ತಪ್ಪಿ ಹೋದವರನ್ನ ಹುಡುಕಿ ರಕ್ಷಿಸುವುದಕ್ಕೆ ಬಂದನು. ಇದೇ ಹತ್ತನೇ ವಚನದ ಅರ್ಥ.
I remember reading that verse many, many years ago.
ನನಗಿನ್ನೂ ನೆನಪಿದೆ, ಅನೇಕ ಅನೇಕ ವರ್ಷಗಳ ಹಿಂದೆ ಈ ವಚನವನ್ನು ಓದಿಕೊಳ್ಳುತ್ತಿದ್ದೆ.
And I was honest with God.
ನಾನು ದೇವರೊಟ್ಟಿಗೆ ಯಥಾರ್ಥನೂ ಪ್ರಾಮಾಣಿಕನೂ ಆಗಿದ್ದೆ.
And I said, Lord, I want to confess I'm lost in the love of money.
ನಾನು ಹೇಳಿದೆ, ಕರ್ತನೆ, ನಾನು ಹಣದ ಪ್ರೀತಿಯಲ್ಲಿ ಕಳೆದು ಹೋಗ್ಬಿಟ್ಟಿದ್ದೀನಿ, ಅಂದರೆ ಮುಳುಗಿ ಹೋಗ್ಬಿಟ್ಟಿದ್ದೀನಿ.
I said, Lord, I tell you honestly, I love money. Other people don't know it. I know it.
ಇತರರಿಗೆ ಗೊತ್ತಿಲ್ಲ ಕರ್ತರೆ, ನನಗೆ ಗೊತ್ತು ನಾನು ಹಣವನ್ನು ಪ್ರೀತಿ ಮಾಡುವವನಾಗಿದ್ದೇನೆ ಎಂಬುದಾಗಿ ಹೇಳಿದೆ.
But you came to seek and to save those who are lost in the love of money. I'm one of them. Please save me.
ನೀವು ಹಣದ ವಿಷಯದಲ್ಲಿ ಪ್ರೀತಿಯನ್ನು ಹೊಂದಿ ಅದರಲ್ಲಿ ತಪ್ಪಿ ಹೋದವರನ್ನು ರಕ್ಷಿಸಲು ಬಂದು ಅದರಲ್ಲಿ ನಾನು ಒಬ್ಬ ಅಂತ ಹೇಳಿದೆ.
Save me so thoroughly that I will not love money anymore. Like Zacchaeus.
ಇನ್ನೆಂದಿಗೂ ನಾನು ಹಣವನ್ನು ಪ್ರೀತಿ ಮಾಡದಂತೆ ಅದರಿಂದ ಸಂಪೂರ್ಣವಾಗಿ ನನ್ನನ್ನು ರಕ್ಷಿಸಿರಿ ಕರ್ತರೆ, ಜಕ್ಕಾಯನ ರೀತಿಯಲ್ಲಿ ಅಂತ ಹೇಳಿದೆ.
So that you can say about me, salvation has come to Zac Poonen.
ಈಗ ನನಗೆ ಇದು ಈ ರೀತಿ ಹೇಳುವಂಥದ್ದು, ರಕ್ಷಣೆಯು ಝ್ಯಾಕ್ ಪೂನನ್ ರವರಿಗೆ ಬಂದಿತು ಎಂಬುದಾಗಿ ಹೇಳಿದಂತೆ.
And to his house.
ಮತ್ತು ಆತನ ಮನೆಗೆ.
I want you to be able to say that about me. To me, that's so important.
ಈ ರೀತಿ ನೀವು ನನಗೆ ಹೇಳುವಂತಾಗಬೇಕು ಸ್ವಾಮಿ ಅಂತ ನಾನು ಕರ್ತನಿಗೆ ಹೇಳಿದೆ. ಯಾಕಂದರೆ ಇದು ಬಹಳ ಪ್ರಮುಖವಾದದ್ದು.
That Jesus can say that about me.
ಯೇಸು ಸ್ವಾಮಿಯು ನನ್ನ ಬಗ್ಗೆ ಹೇಳುವಂತಾಗಬೇಕು.
That not only I'm saved, that my children will be saved and follow the Lord.
ನಾನು ಮಾತ್ರ ರಕ್ಷಣೆ ಹೊಂದುವಂಥದ್ದು ಅಲ್ಲ, ನನ್ನ ಮಕ್ಕಳು ಕೂಡ ರಕ್ಷಣೆಯನ್ನು ಹೊಂದಿ ಕರ್ತನನ್ನು ಹಿಂಬಾಲಿಸುವವರಾಗಬೇಕು.
Because I've decided to keep my conscience absolutely clear.
ನಾನು ನಿರ್ಧಾರ ಮಾಡಿದ್ದೇನಪ್ಪ ಅಂದರೆ ನನ್ನ ಮನಸ್ಸಾಕ್ಷಿಯನ್ನು ಸಂಪೂರ್ಣವಾಗಿ ಶುದ್ಧವಾಗಿ ಅಂದರೆ ಸ್ಪಷ್ಟವಾಗಿ ಇಟ್ಟುಕೊಳ್ಳಬೇಕೆಂದು.
The referee has blown the whistle.
ಆ ರೆಫರಿಯು ಆ ವಿಸಲನ್ನು ಊದುವಂತಾಗಬೇಕು.
And everything I do after that is a foul.
ಅದರ ನಂತರ ನಾನು ಮಾಡುವಂಥ ಪ್ರತಿಯೊಂದು ಕೂಡ ದೋಷಪೂರಿತವಾದದ್ದು, ಅಂದರೆ ತಪ್ಪಾಗಿರುತ್ತದೆ.
It's not counted. I'm wasting my time, wasting my life.
ಅದು ಲೆಕ್ಕಕ್ಕೆ ಬರೋದಿಲ್ಲ. ನನ್ನ ಸಮಯವನ್ನು ಮತ್ತು ಜೀವಿತವನ್ನು ವ್ಯರ್ಥ ಮಾಡುವ ರೀತಿಯಲ್ಲಿರುತ್ತದಾಗ.
I want to get back to that point. Zacchaeus came back to the point where the foul was committed,
ಎಲ್ಲಿ ತಪ್ಪಾಗಿತ್ತಲ್ಲ ಅಲ್ಲಿ ಜಕ್ಕಾಯನ್ನು ಹಿಂತಿರುಗಿ ಬಂದ ಪ್ರಕಾರ ನಾನು ಕೂಡ ಅದಕ್ಕೆ ಹಿಂತಿರುಗಬೇಕು.
set right the foul. And the Lord said, now you can continue with the game.
ತಪ್ಪನ್ನು ಸರಿಪಡಿಸಿರಿ. ಆಗ ಕರ್ತರ್ ಹೇಳ್ತಾರೆ, ಈ ಒಂದು ಆಟವನ್ನು ನೀನೀಗ ಮುಂದುವರಿಸಬಹುದು ಅಂತ.
This is so very, very important.
ಇದು ಬಹಳ ಬಹಳ ಪ್ರಮುಖವಾದದ್ದಾಗಿದೆ.